ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ BBMPಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜರವರು ಸುದ್ದಿಗೋಷ್ಠಿ ನಡೆಸಿ ದಿನಾಂಕ 29.02.2024ನೇ ಗುರುವಾರ ಶ್ರೀ Banashankari Samoohika Vivaha ವೇದಿಕೆಯ 25ನೇ ವರ್ಷದ ಸಾಮೂಹಿಕ ವಿವಾಹ ವೇದಿಕೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಅದ್ದೂರಿ ವಿವಾಹ ಮಾಡಿ ಸಾಲದ ಸುಳಿಗೆ ಸಿಗದೆ ಈ ಸದುಪಯೋಗವನ್ನು ತಾಲೂಕಿನ ಜನರು ಬಳಸಿಕೊಳ್ಳುವಂತೆ BBMPಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜುರವರು ತಿಳಿಸಿದರು. ಸಾಮೂಹಿಕ ವಿವಾಹಕ್ಕೆ ನೋಂದಣಿ ಮಾಡ ಬಯಸುವವರು ಸರ್ಕಾರಿ ದಾಖಲೆಯ ಪ್ರಕಾರ ಹುಡುಗಿಗೆ 18 ವರ್ಷ ತುಂಬಿರಬೇಕು, ಹುಡುಗನಿಗೆ 21 ವರ್ಷ ತುಂಬಿರಬೇಕು ಹಾಗೂ ದಿನಾಂಕ 22.2.2024ರ ಒಳಗೆ ನೋಂದಣಿ ಮಾಡಿಸಬೇಕು ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ BBMPಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜು, JR Damodar Naidu, ಬಿಜೆಪಿಯ ತಾಲೂಕು ಅಧ್ಯಕ್ಷ BM Dhananjaya, MR Raghavendra, Marappa, Shashi, Pandu, Bhaskar, Mani, Santosh ಅವರು ಭಾಗಿಯಾಗಿದ್ದರು.
ಇವತ್ತು ಶ್ರೀ Banashankari Samoohika Vivaha ವೇದಿಕೆಯ ಅಡಿಯಲ್ಲಿ 24 ವರ್ಷ ಸಾಮೂಹಿಕ ವಿವಾಹ ಮುಗಿಸಿ 25ನೇ ವರ್ಷಕ್ಕೆ ತಮ್ಮ ಮುಂದೆ ನಾವು ಬಂದಿದ್ದೀರಿ. ನಮ್ಮ ವೇದಿಕೆಯ ವ್ಯವಸ್ಥಾಪಕರಲ್ಲಿ ಒಬ್ಬರಾದಂಥ JR Damodar Naidu ಅವರು, ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ಭಾಜಪದ ಧನಂಜಯವರು, ನಮ್ಮೆಲ್ಲ ಮುಖಂಡರು ಶಶಿ ಇರ್ಬೋದು, ಭಾಸ್ಕರ್ ಇರ್ಬೋದು, ಮಾರಪ್ಪ ಇರ್ಬೋದು, ಪಾಂಡು ಇರ್ಬೋದು, ರಾಘವೇಂದ್ರ ಅವರು, ಸಂತೋಷ್, ಎಲ್ಲ ನಮ್ಮ ಸಮಾಜದ ಮುಖ್ಯ ಕೆಲಸಕ್ಕೆ ಕೈ ಜೋಡಿಸ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರ ಜೊತೆಲಿದ್ದೀವಿ. ನಮ್ಮಿಂದ 25ನೇ ವರ್ಷಕ್ಕೆ ಆಸಕ್ತಿ ಉಳ್ಳ ವಧುವರರು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡೋದಕ್ಕೆ ಇವತ್ತು ನಾನು ಮತ್ತು ದಾಮೋದರ ನಾಯ್ಡು ಅವರು ವೇದಿಕೆಯ ಪರವಾಗಿ ಬಂದಿದ್ದೀವಿ. ಬಂದಿರತಕ್ಕಂಥ ಸಂದರ್ಭ ಇಷ್ಟೇ. ನಿಮ್ಮೆಲ್ಲರ ಒಂದು ಮೊದಲನೇ ವರ್ಷದಿಂದ ಒಂದು ಪಟ್ಟಿ ಕೊಟ್ಟಿದ್ದೀನಿ. ಈ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ಈ ತಾಲೂಕಿಗೆ ಸಂಬಂಧಪಟ್ಟಂಗೆ ಎಷ್ಟೆಷ್ಟು ಜೋಡಿ ಆಗಿದೆ ಅಂತ. 5 ಜೋಡಿ, 4 ಜೋಡಿ ಒಂದು ಸಾರಿ, 2 ಜೋಡಿ ಒಂದು ಸಾರಿ, ಈ ಥರ ಉಪಯೋಗ ಆಗಿದೆ. ಕೆಲವು ಸರಿ 10 ಜೋಡಿನೂ 8 ಜೋಡಿನೂ ಸಹಿತ ಅನುಕೂಲ ಆಗಿದೆ ಈ ತಾಲೂಕು ಜಿಲ್ಲೆಗೆ ಸಂಬಂಧಪಟ್ಟಂಗೆ. ಕಳೆದ ವರ್ಷ 24ನೇ ವರ್ಷದಲ್ಲಿ 4-5 ಜೋಡಿಗೆ ಅನುಕೂಲ, 5 ಕುಟುಂಬಕ್ಕೆ ಅನುಕೂಲ ಆಗಿದೆ. ಏನಾದರೂ ಒಂದು ಮಾಡಬೇಕು ಅಂತ ಅಂದಾಗ ಒಳ್ಳೆ ಮನೋಭಾವವನ್ನು ಇಟ್ಕೊಂಡು, ಸಂಸ್ಕಾರ ಇಟ್ಕೊಂಡು ಅನುಕೂಲ ಪಡೆಯುವಂಥದ್ದಕ್ಕೆ ಪ್ರಯತ್ನ ಪಟ್ಟರೆ ನೋಡಿ ಇದೆಲ್ಲ ಒಂದು ಸಾರ್ಥಕತೆ ಆಗ್ತದೆ ಅಂತಕ್ಕಂಥ ಹಿರಿಯರ ಭಾವನೆ. ಆ ಭಾವನೆಯ ಪೂರಕವಾಗಿ ಇವತ್ತು 25ನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮುಖೇನ ಯಾರ್ಯಾರು ಆಸಕ್ತಿ ಇದ್ದಾರೆ, ಇದಕ್ಕೆ ಜಾತಿ ಭೇದ ಮತ ಯಾವುದೇ ಇಲ್ಲ, ಒಂದೇ ಅಡಿಯಲ್ಲಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಉಚಿತವಾಗಿ ಸರಳ ಸಾಮೂಹಿಕ ವಿವಾಹವನ್ನು ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅಂಥ ಒಂದು ಸುಸಂದರ್ಭದಲ್ಲಿ ಯಾರ್ಯಾರು ಅರ್ಹರಿರ್ತಾರೆ ಅವರ ಪೋಷಕರ ವರ್ಗರ ಜೊತೆಯಲ್ಲಿ ವಧುವರರು ನೋಂದಾಯಿಸ್ಕೊಂಡ್ರೆ ಸರ್ಕಾರದ ದಾಖಲಾತಿ ಪ್ರಕಾರ 18 ವರ್ಷ ಹುಡುಗಿಗೆ, 21 ವರ್ಷ ಹುಡುಗನಿಗೆ ಇಷ್ಟು ದಾಖಲಾತಿಗಳನ್ನ ಕೊಟ್ಟು ಅವರು ನೋಂದಾಯಿಸ್ಕೊಂಡ್ರೆ ತಾಯಿ ಸನ್ನಿಧಾನದಲ್ಲಿ ಬರ್ತಕ್ಕಂಥ ಫೆಬ್ರವರಿ 29/2/2024ರಂದು ಸಾಮೂಹಿಕ ವಿವಾಹ ಬನಶಂಕರಮ್ಮನ ಸನ್ನಿಧಾನದಲ್ಲಿ ನೆರವೇರುತ್ತೆ. ಅವರಿಂದ ಏನೂ ನಾವು ಅಪೇಕ್ಷೆ ಇಲ್ಲ, ಎಲ್ಲನೂ ಹಿಂದೂ ಸಂಪ್ರದಾಯದ ಪ್ರಕಾರವೇ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸುವಂಥ ವ್ಯವಸ್ಥೆ ನಮ್ಮ ವೇದಿಕೆಯಿಂದ ನಾವೆಲ್ಲ ಕಂಕಣ ತೊಟ್ಟು ನಿಂತಿದ್ದೀವಿ. ಇದು 25ನೇ ವರ್ಷಕ್ಕೆ ನಿಮ್ಮ ಸಹಕಾರದಿಂದ ಇಲ್ಲಿ ಬಂದು ನಿಂತಿದೆ. ಅದರಿಂದ ಯಾರ್ಯಾರು ಇದಕ್ಕೆ ಅರ್ಹರಿರ್ತಾರೆ, ಎಲ್ಲೋ ಆಡಂಬರ ಮದುವೆಗೆ ಕಡಿವಾಣ ಹಾಕಬೇಕು, ಈ ಸರಳತೆಗೆ ಮೇಲ್ಪಂಕ್ತಿ ಆಗಬೇಕು, ಸಾಲದ ಬಾಧೆಯಿಂದ ನರಳಬಾರ್ದು, ಸಾಲದ ಸುಳಿಗೆ ಆ ಬಡತನದ ಮಧ್ಯಮ ವರ್ಗದ ಜನ ಇದಕ್ಕೆ ಯಾರೇ ಇರಲಿ ಅದಕ್ಕೆ ಸುಳಿ ಆಗಬಾರ್ದು, ಅದು ಅವರಿಗೆ ಒಂದು ನೆರವಾಗಬೇಕು. ಎಲ್ಲಿ ನೆರವಾಯಿತು ಅಂದರೆ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ನಾವು ದಾಂಪತ್ಯಕ್ಕೆ ಕಾಲಿಟ್ವಿ ಅಂತ ಅವರ ಜೀವನ ಪರಿಹಾರ ಪೂರ್ಣ ಒಂದು ಶಾಶ್ವತ ಅಮ್ಮನ ಹೆಸರಿನಲ್ಲಿ ಉಳಿಯುವಂಥ ಕೆಲಸವನ್ನು ನಾವು ಮಾಡ್ಕೊಂಬರ್ತಾ ಇದ್ವಿ. ಅದಕ್ಕೆ ನಿಮ್ಮಿಂದ ಈ ಥರ ಒಂದು ಇದರಲ್ಲಿ ಭಾಗವಹಿಸುವಂಥ ಯಾರೇ ಇರಲಿ ಅವ್ರಿಗೆ ಆಸಕ್ತರು ಇದ್ದರೆ ಈ ದೂರವಾಣಿ ಮುಖೇನ ಕೊಟ್ಟಿದ್ದೀವಿ, ನಂಬರು ಕೊಟ್ಟಿದ್ದೀವಿ, ಅಡ್ರೆಸ್ಸು ಇದೆ. ಇಲ್ಲ ಸ್ಥಳೀಯವಾಗಿ ಯಾರನ್ನ ಇದ್ದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಮುಖಂಡರುಗಳನ್ನ ಸಂಪರ್ಕಿಸಿದ್ರೆ ಖಂಡಿತ ಇದಕ್ಕೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಅನುಕೂಲ ಆಗ್ತದೆ. ಅದರಿಂದ ತಮ್ಮ ಮುಖೇನ ಒಂದು ಇಡೀ ಜಿಲ್ಲೆಯಲ್ಲಿ ಸ್ವಾರ್ಥನೂ ಇದೆ. ನನ್ನ ತಾಲೂಕಿನಿಂದ ನಾನು ಇಲ್ಲಿ ಹುಟ್ಟಿರೋದ್ರಿಂದ ಇಲ್ಲಿಂದ ಪ್ರಾರಂಭ ಆದರೆ ಇಡೀ ಜಿಲ್ಲೆಯಲ್ಲೂ ಯಾರಿಗಾನ ಒಂದಷ್ಟು ಅನುಕೂಲ ಆದರೆ ಒಳ್ಳೆಯದಾಗ್ತದೆ. ಎಲ್ಲಪ್ಪ ಅಂದರೆ ಈ ಪತ್ರಿಕೆ ನೋಡಿದ್ರೆ ಮಾಗಡಿ ವರದಿಗಾರರು, ಎಲ್ಲಿದು ಪತ್ರಿಕೆ ಅಡ್ರೆಸ್ ಎಲ್ಲಿ ಮಾಡಿದ್ದಾರೆ? ಮಾಗಡಿ. ಆ ಮಾಗಡಿ ವರದಿಗಾರರು ನಿಮಗೂ ಅದ್ರ ಜೊತೆಲಿ ಹಳ್ಳಿಲೂ ಸೇವೆ ಸೇರ್ಕೋತದೆ. ಹೂವಿನಿಂದ ನಾರು ಸ್ವರ್ಗಕ್ಕೆ ಅಂತ ಹೇಳ್ತಾರಲ್ಲ, ಆ ಥರ ಒಂದು ನಿಮ್ಮಿಂದನೂ ಇದೊಂದು ಅನುಕೂಲ ಆಗಲಿ ಅಂತೇಳಿ ನಾನು ನಿಮ್ಮ ಮುಖೇನ ಆಸಕ್ತಿ ಉಳ್ಳ ಎಲ್ಲ ವಧುವರರು, ಇದಕ್ಕೆ ಯಾವುದೇ ಮುಜುಗರ ಬೇಡ, ಇದಕ್ಕೆ ಯಾವುದೇ ರೆಕಮೆಂಡ್ ಬೇಡ. ನಮಗೆ ನಾನು ಸಹಿತ 24ನೇ ವರ್ಷದಲ್ಲಿ ನನ್ನ ಮಗಂದೂ ಸಹಿತ ಸರಳ ಸಾಮೂಹಿಕ ಇದರಲ್ಲೇ ಮಾಡಿದ್ದೀನಿ. ಹುಡುಗಿನೂ ಸಹಿತ ಮಾಗಡಿದ್ದೇನೆ. ಅಂದರೆ ಯಾಕೆ ಮಾಡಿದೆ ಅಂತ ಪ್ರಶ್ನೆ ಅಲ್ಲ, ನಾವು ಒಂದು ಮೈಲಿಗಲ್ಲಾಗಬೇಕು. ಬೇರೆಯವ್ರಿಗೆ ಮೈಲಿಗಲ್ಲು ನೋಡಿ ಮೈಲಿಗಲ್ಲು ನೋಡಿ ಅನ್ನೋದಲ್ಲ, ನಾವು ಆ ಪಥದಲ್ಲಿ ರಸ್ತೆಯಲ್ಲಿ ಸಾಕಿದಾಗ ಮೈಲಿಗಲ್ಲು ನೋಡಿ ಅನ್ನೋದಕ್ಕೆ ಒಂದು ಅರ್ಥ ಇರುತ್ತೆ ಅಂಥೇಳಿ ನಾನೇ ಒಂದು ಅದರಲ್ಲಿ ನನ್ನ ಮಗನೇನೇ ನನ್ನ ಮಗಂದೇ ಅಲ್ಲೇ ಮದುವೆ ಮಾಡಿದ್ದೀನಿ. ಅದಕ್ಕೆ ಯಾರು ಹಿಂಜರಿಯೋದು ಬೇಡ, ಮುಜುಗರ ಬೇಡ. ಆ ಒಂದು ಮೊದಲೇ ಹೇಳ್ದಂಗೆ ಸಾಲದ ಬಾಧೆಯಲ್ಲಿ ಯಾರು ನಮ್ಮನ್ನು ಆಡಂಬರ ಮದುವೆ ಮಾಡ್ಬೋದು, ಮಾಡಿದ್ರೆ ಸಾಲಕ್ಕೆ ಬಡ್ಡಿ ಕಟ್ಟಬೇಕಾದ್ರೆ ನಾವು ಕಟ್ಟೋದು, ಬಡ್ಡಿ ಕೇಳೋಕ್ಕೆ ಬಂದರೆ ನಮ್ಮನೆ ಹತ್ರ ಬರೋದು, ಬೇರೆ ಮದುವೆ ಬಂದವ್ರ ಮನೆಗೆಲ್ಲ ಯಾರು ಬಡ್ಡಿ ಕೇಳಲ್ಲ. ಆ ಒಂದು ಸಂದರ್ಭವನ್ನು ಜ್ಞಾಪನ ಮಾಡಿಕೊಂಡು ಅದನ್ನೇ ಆ ಒಂದು ದುಂದು ವೆಚ್ಚದ ಹಣವನ್ನೇ ಅವರ ಒಂದು ಒಂದು ಯಾವುದೋ ಒಂದು ಅಂಗಡಿನೋ ಒಂದು ಹೋಟ್ಲು ಅಥವಾ ಯಾವುದೋ ಒಂದು ಅವ್ರ ಸ್ವಂತ ಒಂದು ಉದ್ಯೋಗನೋ ಏನಾದರೂ ಒಂದು ಮಾಡಿ ಆ ಹಣದಲ್ಲಿ ಅವರೇ ಮುಂದಕ್ಕೆ ದಾಂಪತ್ಯಕ್ಕೆ ಅವರ ಜೀವನಕ್ಕೆ ಒಂದು ಅಡಿಗಲ್ಲು ಹಾಕ್ಕೊಂಡ್ರೆ ಒಳ್ಳೆಯದು ಅಂತೇಳಿ ಈ ಭಾವನೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.
ಸರ್, ನೋಂದಣಿಗೆ ಕಡೆ ದಿನಾಂಕ ಇದು ಮಾಡಿದ್ದೀರಾ?
ಹಾಂ, ಹೌದೌದು,
ನೋಂದಣಿಗೆ ಕಡೆ ದಿನಾಂಕ ಏನಾದರೂ?
22/2/2024ರಂದು ಅಷ್ಟರೊಳಗಡೆ ಅವರು ನಮಗೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಅದನ್ನು ಸಹಿತ ದಿನಾಂಕವನ್ನು ಗೊತ್ತುಪಡಿಸಿದ್ವಿ. 22/2/2024ರೊಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಕಡೆ ದಿನಾಂಕವನ್ನು ಕೊಟ್ಟಿದ್ದೇವೆ.
ಯಾರ್ಯಾರು ಸರ್ ಮುಖ್ಯ ಅತಿಥಿಗಳು?
ಈಗ ಪ್ರಾರಂಭ ಮಾಡಿದ್ದೀವಿ, ಎಲ್ಲ ಬಂದಾಗಲೇ ನೋಂದಾಯಿಸ್ಕೊಳ್ತಾ ಇದ್ದಾರೆ. ಈ ತಿಂಗಳು ಕಳೆದ ತಕ್ಷಣವೇ ಮೊದಲನೇ ಬರ್ತಕ್ಕಂಥ ಮೊದಲನೇ ವಾರದಲ್ಲಿ ಯಾರ್ಯಾರು ಅಂತೇಳಿ ನಿಶ್ಚಯ ಆಗ್ತದೆ. ನಿಶ್ಚಯ ಮಾಡಿ ನಾನು ವಿಷಯವನ್ನು ಮತ್ತೊಮ್ಮೆ ತಿಳಿಸ್ತೀನಿ.
ಎಷ್ಟು ನಿರೀಕ್ಷೆ ಇದೆ?
ಇದಕ್ಕೆ ನಿರೀಕ್ಷೆನೇ ಇಲ್ಲ,
ಅಲ್ಲಲ್ಲಿ ಎಷ್ಟು ಭಾಗವಹಿಸ್ಬೋದು?
ಅದು ಎಷ್ಟು ಅಂತ ನಿರೀಕ್ಷೆನೇ ಇಲ್ಲ. 70 ಜೋಡಿನೂ ಆಗಿತ್ತು ಒಂದು ಸಾರಿ,
ಹ್ಞೂ.
20 ಜೋಡಿ ಅವ್ರ ಪೋಷಕರು ಅವರೆಲ್ಲ ಬರ್ತಾರೆ.
70 ಜೋಡಿ
ಜೋಡಿ ಸಂಬಂಧಿಕರು ಅವರೆಲ್ಲ ಬರ್ತಾರಲ್ಲ ಸರ್, ಅವ್ರಿಗೆಲ್ಲ ಊಟದ ವ್ಯವಸ್ಥೆ.
ಎಲ್ಲನೂ ಇರುತ್ತೆ. ಹಿಂದೂ ಸಂಪ್ರದಾಯದಲ್ಲಿ
ಹ್ಞೂ
ಅಕ್ಷತೆಯಿಂದ ಹಿಡಿದು ಕಂಕಣದಾರದವರೆಗೂ ನಾನು ಹಿಂದೆ ಕರಪತ್ರದಲ್ಲಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಾಂಗಲ್ಯದಿಂದ ಹಿಡಿದು ಕಾಲಂಗ್ರ ಹಿಡಿದು ಬಟ್ಟೆಯಿಂದ ಸಮವಸ್ತ್ರದಿಂದ ಹಿಡಿದು ಹುಡುಗ ಹುಡುಗಿಗೆ
ಹ್ಞೂ
ಪೇಟದಿಂದ, ಊರಾರದಿಂದ ಎಲ್ಲ ವ್ಯವಸ್ಥೆ ವೇದಿಕೆಯಿಂದನೇ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಬರೋಕ್ಕೆ ಮುಂಚಿತವಾಗಿ ನಾವು ಬಟ್ಟೆ ಕೊಡೋ ದಿವಸ ಕೇಳ್ತೀವಿ, ನಿಮ್ಮ ಕಡೆಯಿಂದ ಎಷ್ಟು ಜನ ಬರ್ತೀರಾ, ಹುಡುಗಿ ಕಡೆಯಿಂದ ಎಷ್ಟು ಜನ, ಅವ್ರು 100 ಜನ ಬಂದರೆ 100 ಜನ, 50 ಜನ ಬಂದರೆ 50 ಜನ, 200 ಜನ ಬಂದರೆ 200 ಜನಕ್ಕೂ ತಾಯಿ ಪ್ರಸಾದ ವ್ಯವಸ್ಥೆ ಇರುತ್ತೆ.
ಹ್ಞೂ ಹ್ಞೂ ಓ
ಇದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ.
ಹಾಂ ಹಾಂ
ಈ ಸರಳ ವಿವಾಹಕ್ಕೆ ಏನು ಪ್ರೇರಣೆ ಸರ್ ನಿಮಗೆ?
ಸರಳ ವಿವಾಹಕ್ಕೆ ಏನು ಪ್ರೇರಣೆ ಅಂದರೆ, ನನಗೊಂದು ತಾಯಿ ಸನ್ನಿಧಾನದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಪ್ರಾರಂಭ ಮಾಡಬೇಕು ಅಂತೇಳಿ ಯೋಚನೆ ಬಂದಾಗ, ನಮ್ಮ ಹಿರಿಯರ ಜೊತೆಯಲ್ಲಿ ಚರ್ಚೆ ಮಾಡಿದಾಗ ತಾಯಿಯ ಕೃಪೆ ಆಗಿದ್ದೆ ನನಗೆ ಫಸ್ಟು ನನಗೆ ಜ್ಞಾನೋದಯ ಆಗಿದ್ದೆ ಒಂದು ಈ ಥರ ಒಂದು ಸರಳ ವಿವಾಹ ಪ್ರಾರಂಭ ಮಾಡಬೇಕು ಅನ್ನೋದೇ ಒಂದು ಯೋಚನೆ ಆದಾಗ, ಚಿಂತನೆ ಆದಾಗ, ನಾನು ನಮ್ಮ ದಾಮೋದರ ನಾಯ್ಡು ಮತ್ತು ನಮ್ಮ ಸ್ನೇಹಿತರು ಕೂತ್ಕೊಂಡು, ಇಲ್ಲ ಇದು ಪ್ರಾರಂಭ ಮಾಡೋಣ, ಒಳ್ಳೆಯದು, ಕಂಕಣ ಭಾಗ್ಯ ಕೊಡೋದು, ಒಂದು ಸುಳ್ಳು ಹೇಳಿ 100 ಮದುವೆ, 100 ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅದರಲ್ಲಿ ನಾವು 100 ದಿನ ಶ್ರಮ ಹಾಕಿ 100 ಮದುವೆ ಮಾಡೋಣ ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.